ಸ್ನೇಹಿತರೆ ನಮಸ್ಕಾರ.
ಕಲ್ಲು ದೇವರಲ್ಲ, ಮಣ್ಣು ದೇವರಲ್ಲ, ಕಟ್ಟಿಗೆ ದೇವರಲ್ಲ, ಲೋಹಗಳಿಂದ ಮಾಡಿದ ದೇವರು ದೇವರುಗಳಲ್ಲ. ಗುಡಿ ಗುಂಡಾರ ಮಠ ಮಸೀದಿಯೊಳಗಿರ್ತಕ್ಕಂಥ ದೇವರು ಅಲ್ಲಂತಾನ ಬಸವಣ್ಣ. ಹಂಗಾದ್ರೆ ದೇವರು ಯಾರು ಅಂತ ಕೇಳಿದ್ರೆ ತನ್ನ ತಾನೆರಿದೊಡೆ ತಾನೇ ದೇವರು ನೋಡ ಕೂಡಲ ಸಂಗಮ ದೇವ. ತಾನೇ ದೇವರು, ಅಹಂ ಬ್ರಹ್ಮಾಸ್ಮಿ ಅಂತ ಹೇಳ್ತಾರಲ್ಲ, ತಾನೇ ಬ್ರಹ್ಮ ಅಂತ ಹೇಳ್ತಾರಲ್ಲ, ಇದು ಪರಮ ಸತ್ಯ.
ದೇವ್ರಂದ್ರೆ ಯಾರ್ರಿ?
ಮಾಧವಾನಂದ ಪ್ರಭುಜಿ ಅವ್ರು.
ಮಾಧವಾನಂದ ಪ್ರಭುಜಿ ಅವ್ರಿಗೆ ಇನ್ನೊಂದ್ ಹೆಸರು ದೇವ್ರ ಅಂತಾರ ಅವ್ರಿಗೆ.
ಹ್ಞೂ, ದೇವರ ಗಿರ್ಮಲ್ಲೇಶ್ವರ ಮಹಾರಾಜರ್ರಿ, ಅವ್ರ ದೇವ್ರನ್ನ ಕಾರಣ ಏನ್ರಿ?
ಹಾ ಸರ್ ಅವ್ರು.
ಹ್ಞೂ, ಸಂಗಪ್ಪ ಅಜ್ಜನ ಊರಕ್ಕೆ ನಾನು ಭಕ್ತಿದಿಂದ ಸೇವೆ ಮಾಡಾಕ ಬಂದನಿಯಪ್ಪ.
ಹಾ ಹಾ
ನನ್ಗೆ ಆರಾಮ ಅನ್ಸೈತಿ, ನಾ ಇಲ್ಲೇ ಅದನು.
ಏನ್ರಿ ಇಲ್ಲಿ ಸಂಗಮೇಶ್ವರ ಮಹತ್ವ ಏನಂದ್ರ ಬೇಡಿದರ ಬೇಡಿದನ್ ಕೊಡುವಂತ ಮಹತ್ವ ಐತ್ರಿ ಇಲ್ಲಿ.
ಹಾ ಹಾ
ಅದಕ್ಕೆ ಪ್ರತಿಯೊಂದ್ ಹೆಣ್ಣಲ್ಲಿ ಪ್ರತಿಯೊಂದ್ ಗಂಡ ಅಲ್ಲಿ ಯಾ ತಮಗ್ ಇಚ್ಛಾ ಇದ್ರ, ತಮ್ಗ ಆಸೆ ಆದ್ರ, ಏನೇ ಬೇಡ್ಕೊಳ್ಳುವಂತ ಕಷ್ಟ ಇದ್ರ ಇಲ್ಲಿ ಬಂದ್ರ ಪರಿಹಾರ ಆಗ್ತೈತೆ ಅನ್ನೋ ನಂಬಿಕೆ ಐತಿ ನಮಗ್.
ನಂದೊಂದು ಆಸೆ ಇತ್ತು. ನಂದು ಟೆಂತ್ ರಿಸಲ್ಟ್ ನಮ್ಮ ಅಕ್ಕ ಒಬ್ಬಾಕಿ ನೈಂಟಿ ಫೋರ್ ಮಾಡಿಳು. ನಮ್ಮಪ್ಪ ನನಗೆ ನೈಂಟಿ ಫೋರ್ಕಿಂತ ಜಾಸ್ತಿ ಮಾಡ್ಬೇಕಂತ ನನಗೆ ಹೇಳಿದ್ದ. ಅದಕ್ಕೆ ನಾ ಸಂಗಮನಾಥಕ್ಕೆ ಬೇಡ್ಕೊಂಡಿನಿ. ನಂದು ಆದ್ರೆ ನೈಂಟಿ ಫೈವ್ ಅಬೋವ್ ಆಗ್ಬೇಕಂತ ಅನ್ಕೊಂಡಿದ್ನಿ. ಟೆಂತ್ ನನ್ನ result ninety six point six four ಆತು. ಅದಕ್ಕೆ ನಾ ಸಂಗಯ್ಯಪ್ಪಗ ಮತ್ತೆ ಎಲ್ಲ.
ನನ್ನ ಹೆಸರು ಸೃಷ್ಟಿ ಹಿಪ್ಪರಗಿರಿ, ನಮ್ಮೂರು ಮುತ್ತೂರಿ. ನಾ ಕಾಲೇಜ್ಗೆ ಹೋಗ್ಕನ್ರಿ. ನಾ ಈ ಸಂಗಯ್ಯಪ್ಪನ ಗುಡಿ ಯಾವತ್ತೂ ಚಿರಋಣಿಯಾಗಿರಾಕ ಇಷ್ಟಪಡ್ತೇನೆ.
ಭಕ್ತರಿಗೆ ಇಲ್ಲಿ ಬೇಡಿದವ್ರಿಗೆ ಬೇಡಿದ್ ಕೊಡ್ತಾನ್ರಿ. ಕಾಮಧೇನು ಕಲ್ಪವೃಕ್ಷ ಸಂಗಯ್ಯಪ್ಪಗ ಬೇಡಿದವ್ರಿಗೆ ಏನ್ ಬೇಕು ಅದನ್ನೆಲ್ಲ ಕೊಡ್ತಾನೋ. ಅದು ಗಿರ್ಮಾಲಪ್ಪ ಮಹಾರಾಜ್ರ ಜಾಮೀನು ಅದಾರ್ರಿ.
ನಾವು ಏನು ಸಂಗಾಯಪ್ಪನ ನಂಬಿದ್ವಿ ರೀ, ಅವೆಲ್ಲ ಥರ ಚಂದ ಮಾಡ್ಯಾನ್ರಿ.
ಹ್ಮ್
ನಮ್ಮ ಕ್ಷೇತ್ರ ರೀ ಪುಣ್ಯ ಕ್ಷೇತ್ರ ಐತ್ರಿ.
ಹಾ ಹಾ
ಅದಕ್ಕೆ ನೀವು ಎಲ್ಲ ಬಂದು ಸೇವಾ ಸಲ್ಲಿಸಿರಿ, ಅವ್ರಿಗೆ ಪುಣ್ಯ ಪಡ್ಕೋರಿ ತೇಗ್ಸಿಂದ ಹೇಳ್ಕೊತನ ಅವ್ರಿಗೆ ನಾ ಇಷ್ಟ ಪಡ್ತೀನಿ ರೀ.
ಪುಣ್ಯ ಪಡ್ಕೋರಿ ಅಂತ ಹೇಳ್ತಾರೆ, ಹೇಳಕ್ ಇಚ್ಛೆ ಪಡ್ತೇನೆ.
ಸ್ನೇಹಿತರೆ, ಆ ಈ ಮಹಾಪ್ರಸಾದದ ತಯಾರಿ ಮಾಡುವ ಲೀಡರ್ಶಿಪ್ ವಹಿಸಿರ್ತಕ್ಕಂಥ ಮಾದೇವಣ್ಣವರು ನಮ್ಮ ಜೊತೆಗಿದ್ದಾರೆ. ಅವರು ಈ ಬಗ್ಗೆ ಏನೇನು ಹೇಳ್ತಾರ ಕೇಳೋಣ ಬರ್ರಿ ಸ್ನೇಹಿತರೆ. ಆ ಮಾದೇವಣ್ಣರ, ಆ ಈ ಜಾತ್ರೆನ ಆತಲ್ರಿ ಮೂರ್ ದಿನ, ಏನೇನು ಮಹಾಪ್ರಸಾದ ವ್ಯವಸ್ಥೆ ಮಾಡ್ರಿ, ಎಲ್ಲೆಲ್ಲಿ ಮಾಡ್ರಿ, ಏನ್ ಕತೆ?
ಹಾಂ ಹೇಳ್ರಿ. ಹಾಂ, ಒಂದು ಎರಡು ಮೂರು ರೀ ತಾರೀಕು ರೀ.
ಅಂದ್ರ ಒಂದೇ ಡಿಸೆಂಬರ್.
ಒಂದನೇ ತಾರೀಕು ರೀ.
ಹಾ ಹಾ ಹಾ
ಒಂದನೇ ತಾರೀಕು ರೀ ಮಹಾಪ್ರಸಾದ ಮಾಡೋದ್ರಿ.
ಹಾ ಹಾ
ಆ ಮದುವೆ ಇದ್ದು ರೀ. ಆಡ ಮದುವೆಯಾಗ ನಾವು ಸಜ್ಜಿ ರೊಟ್ಟಿ ಚಪಾತಿ, ಹಾಂ ಸಾಮೂಹಿಕ ಲಗ್ನ ಇತ್ತು ರೀ.
ಹಾ ಸಾಮೂಹಿಕ ಮದುವೆ ಇದ್ದನ್ರಿ? ಹಾ ಹಾ ಹಾ
ಸಜ್ಜಿ ರೊಟ್ಟಿ ಚಪಾತಿ ಮತ್ತು ಮೊಸರು ರೀ, ಹಿಂಡಿ, ಎರಡು ಥರ ಪಲ್ಯ ರೀ, ಮತ್ತು ಮಾದಿಲ್ ರೀ, ಶಾವಿಗೆ ಪಾಯಸ, ಇದನ್ನೆಲ್ಲ ಮಾಡಿದ್ರಿ.
ಹಾ ಹಾ ಹ್ಮ್ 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 ಮಾಡಿದ್ರಿ. ಹ್ಮ್ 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 ಹಾ ಎಲ್ಲಿ ಮಾಡಿದ್ರಿ?
ನಾವು ಇಲ್ಲೇ ಮಾಡಿದ್ರಿ. ಇದ ಆಶ್ರಮದ ರೀ, ಇದ ಅಡಿಗೆ ಮನಿ ರೀ, ಇದು ದೊಡ್ಡ ಅಡಿಗೆ ಮನಿ ರೀ.
ಹಾ, ಅಂದ್ರ ಭಾಳ ದೊಡ್ಡದ್ ಮಾಡೋದಿತ್ತಂದ್ರ ಇಲ್ಲಿ ಮಾಡ್ತೀರೇನು? ಹಾ ಹಾ, ಇಲ್ಲೇ ಮಾಡಿಸ್ರೇನಲ್ಲ?
ಎಲ್ಲ ಇಲ್ಲಿ ಎಂಟು ಹತ್ತು ಗಂಗಾ ಕುಂಡಿರ್ತಾವ್ರಿ ಸರ್.
ಓಹೋ ಕರೆಕ್ಟ್.
ಎಂಟು ಒಲಿ ಒಂಬತ್ತು ಹತ್ತು ಒಲಿ ಅದಾವ್ರಿ.
ಓಹೋ,
ಮತ್ತು ಗಂಗಾಗಟ್ಲೆ ಅಡಿಗೆ ಮಾಡ್ತೀವಿ ರೀ.
ಹಾ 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 ಹಾ
ಮತ್ತು ಸಂಗಯ್ಯಪ್ಪ ಅಂದ್ರೆ ಮಹಾರಾಷ್ಟ್ರ, ಕರ್ನಾಟಕ, ಮುಕ್ ಮತ್ತು ಗೋವಾ ರೀ, ಮತ್ತು ಎಲ್ಲ ಮಂದಿ ಭಕ್ತರು ಬರ್ತಾರ್ರಿ.
ಹಾ, ಎಲ್ಲಾ ಕಡೆಯಿಂದ ಭಕ್ತರು ಬರ್ತಾರ್ರಿ ಇಲ್ಲಿ, ಹೌದಲ್ರಿ?
ಹಡಿಗಿನ ಮಂದಿ ಬರ್ತೈತ್ರಿ. ಉತ್ತರ ಪ್ರದೇಶ, ಮಧ್ಯಪ್ರದೇಶ ಎಲ್ಲ ಮಂದಿ ಬರ್ತೈತ್ರಿ ಇಲ್ಲಿ.
ಹಾ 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 ಹಾ,
ಮತ್ತು ಪಾಲಿಕೆ ಒಂದು ಹದಿನೈದು ಇಪ್ಪತ್ತು ಪಾಲಿಕೆ ಕೊಡ್ತಾವ್ರಿ ಕೂಡ್ತಾವ್ರಿ.
ಪಾಲಿಗಳು ಕೊಡ್ತಾವ್ರಿ. ಹಾ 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 ಹ್ಮ್
ಸಾವಳಗಿ ಮತ್ತು ಸೀತಿಮಣಿ ರೀ, ನಾವಲಗಿ, ಜಗದಾಳ, ಮುಂದ್ರೆ ಸಕಾಣಿಟ್ರಿ, ಮತ್ತು ಬನಹಟ್ಟಿ ರೀ, ಜಮಖಂಡಿ ರೀ, ಇವೆಲ್ಲ ಪಾಲಿಗೆ ಒಂದು ಇಪ್ಪತ್ತು ಪಾಲಿಗೆ ಕೊಡ್ತಾವ್ರಿ ಸಂಗಯ್ಯಪ್ಪ.
ಹ್ಮ್ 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 ಹಾ ಹೌದ್ರಿ. ಹಾ ಹಾ ಭಾಳ ಬ
ಹ್ಞೂ ಮುಂದ್ರಿ ಅವ್ರಿಗೆ ಎಲ್ಲರಿಗೆ ವ್ಯವಸ್ಥೆ ಮಾಡ್ಕೋತಿರ್ತಾರೆ ಹಾದ್ಯಾಗ ರೀ.
ಹ್ಮ್ ಹಾ ಹಾ ಭಕ್ತರಿಗೆ.
ನಾಷ್ಟಾ, ಉಪ್ಪಿಟ್ಟ, ಚಾ ಎಲ್ಲರಿಗೆ ಅಲ್ಲಲ್ಲಿಗೆ ವ್ಯವಸ್ಥೆ ಮಾಡ್ತಾರ್ರಿ ಭಕ್ತರ್ರಿ.
ಹಾ ಹ್ಮ್ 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 ಕರೆಕ್ಟ್.
ಹ್ಞೂ ಮುಂದ್ರಿ ಟ್ಯಾಕ್ಟರ್, ಟ್ರಕ್ ಗಟ್ಲೆ ಮಂದ್ರಿ, ಜೀಪ್ ಗಾಡಿ, ಟ್ಯಾಕ್ಟರ್ಗಳು ಮತ್ತು ಕಾರ್ ಗಾಡಿ ರೀ, ಇವೆಲ್ಲ ಬರ್ತಾವ್ರಿ.
ಹ್ಮ್ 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 ಹೌದಲ್ರಿ?
ಹಾಂ, ಮತ್ತು ಹೋದ ವರ್ಷ ಅಡಿಗೆಕ್ಕಿಂತ ಈ ವರ್ಷ ಹೆಚ್ಚು ಅಡಿಗೆ ಆಗೈತ್ರಿ.
ಹೌದ್ರಿ.
ಹ್ಞೂ
ಎಷ್ಟು ಮಂದಿ ಪ ಭಕ್ತರ ಮಂದಿ ನೀವು?
ಭಾಳ ಹೋದ ವರ್ಷದಕ್ಕಿಂತ ರೀ ಒಂದು ಈ ವರ್ಷ ಒಂದು ಹತ್ತು ಸಾವಿರ ಮಂದಿ ಹೆಚ್ಚಾಗೈತ್ರಿ.
ಹೌದಲ್ರಿ?
ಎರಡು ಗಂಗಾಳ ಹುಗ್ಗಿ ಹೆಚ್ಚಾಗೈತ್ರಿ.
ಹಾ ಹಾ ಹಾ
ಹೋದ ವರ್ಷ ಏಳು ಆಗೈತ್ರಿ, ಈ ವರ್ಷ ಒಂಬತ್ತು ಆಗೈತ್ರಿ.
ಹಾ ಹೋದ ವರ್ಷ ಏಳು ಗಂಗಾಳ ಹಾಕಿದ್ರಿ ಹೋದ ಸರ.
ಮತ್ತೆ ಹಾಂ ಹುಗ್ಗಿದ್ರಿ ಇದು.
ಹಾ ಹಾ ಹಾ
ಅಕ್ಕಿದೇನೈತ್ರಿ ಅದು ಅನ್ನ ಪ್ರಸಾದ ಹನ್ನೆರಡು ಗಂಗಾಳ ಆಗೈತ್ರಿ. ಅದು ಸಾರ ನಾಲ್ಕು ಐದು ಗಂಗಾಳ ಆಗೈತ್ರಿ ಈ ವರ್ಷ ರೀ.
ಹಾ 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 ಓ ಹೋ ಹೋ
ಬದ್ನಿಕಾಯಿ ಪಲ್ಯ ರೀ ಒಂದು ನಲವತ್ತು ನಲವತ್ತೈದು ಕ್ವಿಂಟಲ್, ಇದು ಇಪ್ಪತ್ತು ಇಪ್ಪತ್ತೈದು ಕ್ವಿಂಟಲ್ ಬದ್ನಿಕಾಯಿ, ಉಳ್ಳಾಗಡ್ಡಿ, ಟೊಮ್ಯಾಟೊ ಎಲ್ಲ ಕೂಡ ಒಂದು ಇಪ್ಪತ್ತು ಕ್ವಿಂಟಲ್ ಮ್ಯಾಲ ಆಗೈತ್ರಿ. ಇಪ್ಪತ್ತು ಇಪ್ಪತ್ತೈದು ಕ್ವಿಂಟಲ್.
ಹೌದಲ್ರಿ? ಓ ಅಂದ್ರೆ ಇಲ್ಲಿ ದೊಡ್ಡದೈತೆ ಅಂದಂಗ ದೊಡ್ಡ ಜಾತ್ರೆ ಅಂದಂಗ ಆತ್ರಿ ಅದು.
ದೊಡ್ಡದು ಭಾಳ ರೀ, ದೊಡ್ಡ ಜಾತ್ರೆ.
ಹಾ ಹೌದು.
ಈ ಬಾಗಲಕೋಟೆ ಜಿಲ್ಲಾದಾಗ ಜಮಖಂಡಿ ರಬಕವಿ ಬನಹಟ್ಟಿ ತಾಲೂಕದಾಗ ದೊಡ್ಡದ್ರಿ ಜಾತ್ರೆ ಈ ಈ ಏರಿಯಾದಾಗ ರೀ.
ಹ್ಮ್ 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 ಹ್ಮ್
ಮುಂದ್ರಿ ಇಲ್ಲಿ ಮತ್ತು ಮಹಾರಾಜರ ಎಂದ್ ನಾವು ಹತ್ತು ಹನ್ನೆರಡು ವರ್ಷ ಇರ್ತಾ ಅಡಿಗೆ ಮಾಡ್ತೀವಿ ರೀ.
ಹ್ಮ್ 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 ಹ್ಮ್
ಹತ್ತು ಹತ್ತು ವರ್ಷ ಇರ್ತಾ ಹತ್ತು ವರ್ಷ ಇರ್ತಾ ಅಡಿಗೆ ಮಾಡ್ಕೊತ ಬಂದ್ರಿ ನಾವು.
ಹಾ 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 ಹ್ಮ್
ಹುಗ್ಗಿರಿ ಮತ್ತು ಶಾವಿಗೆ ಪಾಯಸ ರೀ, ಶಿರಾ, ಅನ್ನ, ಸಾರ, ಮಾದಿಲಿ, ಚಪಾತಿ, ರೊಟ್ಟಿ ರೊಟ್ಟಿ ಸಹಿತ ಮಾಡೇನ್ರಿ ಸರ್ ನಾ.
ಹ್ಮ್ ಹ್ಮ್ ಹೌದಲ್ರಿ?
ಹ್ಞೂ ರೀ, ರೊಟ್ಟಿ ಸಹಿತ ಮಾಡಿದ್ರಿ.
ಹಾ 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 ನಿಮ್ಮ ಟೀಮ್ ಎಷ್ಟೈತ್ರಿ?
ನಮ್ಮ ಟೀಮ್ ಒಂದು ಹತ್ತು ಹನ್ನೆರಡು ಮಂದಿ ಟೀಮ್ ಐತ್ರಿ.
ಹಾ ಈ ಮಠಕ್ಕೆ ನಿಮ್ಗೆ ಯಾವಾಗಿಂದ ಸಂಬಂಧ ರೀ?
ನಾವ್ರಿ ಈ ಮಟ್ಟಕ್ಕೆ ನಮಗೆ ಒಂದು ಐವತ್ತು ವರ್ಷ ಆದ ಸಂಬಂಧ ಐತ್ರಿ.
ಹೌದ್ರಿ?
ಐವತ್ತು ವರ್ಷ ಹತ್ತು ವರ್ಷ ಇದ್ದಾಗಿಂದ ಇಲ್ಲಿ ಅದನ್ರಿ.
ಸಣ್ಣಾಗ ನೀವು ನಿಮ್ದು ಊರ್ರಿ?
ನಮ್ಮೂರು ಹಿಪ್ಪರಗಿ ರೀ, ಇದೇ ಊರವ್ರಿ.
ಇದೇ ಊರವ್ರ ನೀವು?
ಹ್ಞೂ ರೀ.
ಹಾ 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 ಅಡ್ಡಿ ಇಲ್ಲ. ಇದಕ್ಕೆ ನೀವು ಪಾದಯಾತ್ರೆಗೆಲ್ಲ ಹೋಗ್ತೀರಿ ಅಂದಂಗ ಆತು.
ಹಾಂ, ದೇವ್ರಿದ್ದಾಗ ಅನ್ಕ ನಾವು ಯಾವತ್ತು ಪಾದಯಾತ್ರೆ ಮಾಡ್ಕೋತ ಬಂದೀವ್ರಿ.
ದೇವ್ರಂದ್ರೆ ಯಾರ್ರಿ?
ಮಾಧವಾನಂದ ಪ್ರಭುಜಿ ಅವ್ರು.
ಮಾಧವಾನಂದ ಪ್ರಭುಜಿಯವ್ರಿಗೆ ಇನ್ನೊಂದ್ ಹೆಸರು ದೇವ್ರ ಅಂತಾರ ಅವ್ರಿಗೆ.
ಹ್ಞೂ, ದೇವರ ಗಿರ್ಮಲ್ಲೇಶ್ವರ ಮಹಾರಾಜರ್ರಿ.
ಹಾ
ಅವ್ರ ದೇವ್ರನ್ನ ಕಾರಣ ಏನ್ರಿ, ಆ ಹುಬ್ಬಳ್ಳಿಯಿಂದ ಇಂಚಿಗೇರಿ ಮಟ್ಟಕ್ಕೆ ತಕ ಧ್ಯಾನ ಮಾಡ್ಕೋತ ಯಾರು ಬಂದವ್ರ ಅಂದ್ರೆ ಏಳ್ರಿ ಅಂದ್ರ ಅವ್ರಿ.
ಹಾ ಹಾ
ಸಪ್ತಾಕ್ ಯಾರು ಧ್ಯಾನ ಮಾಡ್ಕೋತ ಬಂದವ್ರಿ ಏಳ್ರಿ ಎದ್ ನಿಂದ್ರ ನನ್ನ ಮಾಧವಾನಂದ ಪ್ರಭುಜಿ ಅವ್ರು ಎದ್ ನಿಂತಿರ್ರಿ.
ಹಾ ಒಬ್ರೇ ಗಿರಿಮಲ್ಲೇಶ್ವರ ಮಹಾರಾಜರು ಕೇಳಿದಾಗ.
ಒಬ್ರ ಹಾ ಅವ್ರ ಒಬ್ರ ಎದ್ ನಿಂತಿರಿ, ದೇವ್ರ ಹುಡ್ಕ್ಯಾಡ್ತಿರಿ, ದೇವ್ರ ಇವ್ರ ನೋಡು ಅಲ್ಲಿ ನಿಂತಾರ ನೋಡಂದ್ರ ಆ ಗಿರ್ಮಲ್ಲೇಶ್ವರ ಮಹಾರಾಜ್ರಿ.
ಹಾ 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 ಓ
ಅವ್ರಿಗೆ ನಾವು ಆಗಿಂದ ದೇವ್ರ ಅಂತಾರ್ರಿ ಮಂದಿ ಎಲ್ಲಾರು,
ಓ ಗಿರಿಮಲ್ಲೇಶ್ವರ ಮಹಾರಾಜರವರು ಆಶೀರ್ವಾದ ಅದು. ಹಾ ಹಾ ಅಡ್ಡಿ
ಆಶೀರ್ವಾದದಿಂದ ದೇವ್ರ ಅಂತಾರೆ ಅವ್ರಿಗೆ. ನಾವು ದೇವ್ರಂತೆ ಮಾ ಅನ್ಕೋತ ಬಂದಿವ್ರಿ, ದೇವ್ರಂತ ಹೆಸ್ರಿ ಅದು.
ಹಾ ಅವ್ರ ದೇವರಂತ ನಡವಳಿಕೆನೂ ಇತ್ತವರು.
ಹ್ಞೂ, ಮಾಧವಾನಂದ ಪ್ರಭುಜಿ ಅವ್ರ ಕಡಿಮೆ ರೀ, ಯಾವತ್ತೂ ದೇವ್ರ ಅಂತದ್ರಿ ಅವ್ರಿಗೆ ಎಲ್ಲಾರು.
ಹಾ ಹಾ ಒಳ್ಳೇದು ಒಳ್ಳೇದು ಒಳ್ಳೇದು. ಆಮೇಲೆ ನೀವು ಮತ್ತೆ ಯಾವಾಗ ಪಾದಯಾತ್ರೆ ಎಲ್ಲೆಲ್ಲಿ ಹೋಗಿದ್ರೇನು?
ಪಾದಯಾತ್ರೆ ರೀ ಇಲ್ಲಿಂದ ಏಳು ತಾ ಏಳು ಜಿಲ್ಲಾ ರೀ, ಏಳು ತಾಲೂಕು ಮಂದಿ, ಏಳು ರಾಜ್ಯ ತಿರುಗಾಡಿ ಬಂದಿದ್ರಿ ನಾವು.
ಏಳು ರಾಜ್ಗೆ ಹೋಗಿದ್ರಿ?
ಏಳು ರಾಜ್ಯ ರೀ, ಮಧ್ಯಪ್ರದೇಶ ರೀ, ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಉತ್ತರಾಖಂಡ್ ರೀ, ಮತ್ತು ಉತ್ತರ ಪ್ರದೇಶ ರೀ, ಉತ್ತರಾಖಂಡ್ ರೀ, ಮುಂದ್ರಿ ಅಯೋಧ್ಯಕ್ಕೆ ಹೋಗಿದ್ವಿ ರೀ, ಅಲಹಾಬಾದ್ ರೀ, ಅಲಹಾಬಾದ್ ಇಂದಿರಾ ಗಾಂಧಿ ಮನಿ ಎಲ್ಲ ತಿರುಗಾಡಿ ನೋಡಿ ಬಂದ್ರಿ.
ಯಾವ ರಾಜ್ಯ ಹೋಗಿದ್ರಿ? ಹಾ ಹಾ ಹ್ಮ್ ಛೇ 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 ಎಲ್ಲ ಹಾ ಎಲ್ಲ ಪಾದಯಾತ್ರೆನ ಮಾಡ್ಕೋತ ಹೋದ್ರಿ ಎಲ್ಲ.
ಎಲ್ಲ ನಡ್ಕೋತಾನೆ ಹೋಗಿದ್ರಿ. ಏಳುವರೆ ಸಾವಿರ ಕಿಲೋಮೀಟರ್ ನಡೆದಿದ್ರಿ ನಾವು.
ವಾ
ಮುಂದೆ ಎಪ್ಪತ್ತೈದು ಮಂದಿ ಇದ್ದೀವಿ ರೀ ಹೆಣ್ಮಕ್ಳು ಹಿಡಿದ್ರು.
ಹೌದು, ದೊಡ್ಡ ವ್ಯವಸ್ಥಾನೆ ಇತ್ತು ಅಂದಂಗ.
ದೊಡ್ಡ ಅಡಿಗೆದೆಲ್ಲ ನಮ್ಗೆ ವ್ಯವಸ್ಥೆ ಐತ್ರಿ.
ಓ, ಅಲ್ಲಿ ಏಕ ಪಾದಯಾತ್ರೆ ಒಳಗ್ರಿ?
ಹಾ ಮೂ ಆರೂವರೆ ತಿಂಗಳ ದಿನ ಅಡಿಗೆ ಮಾಡಿ ಹಾಕಿದ್ರಿ ನಾವು.
ಹಾ ಹಾ ಓ, ಆ ಭಕ್ತರಿಗೆಲ್ಲ
ಭಕ್ತರಿಗೆಲ್ಲ ಎಪ್ಪತ್ತೈದು ಮಂದಿಗೆಲ್ಲ ರೀ.
ಅಲ್ಲ, ಪ್ರತಿ ರಾಜ್ಯದಾಗೂ ನಿಮ್ ನಿಮ್ಮ ಇಂಚಗೇರಿ ಮಠದ
ಈ ಅಯೋಧ್ಯದಾಗ ಇಲ್ರಿ, ಆ ಅಲಹಾಬಾದ್ದಾಗ ಅದಾವ್ರಿ, ಮತ್ತ ಈ ತಾಜ್ ಮಹಲ್ದಾಗ ಐತ್ರಿ, ದಿಲ್ಯಾಗ ಐತ್ರಿ ಆಶ್ರಮ.
ಹ್ಮ್ ಹ್ಮ್ ಓಹೋ, ಅದ ಹಾ
ಮುಂದ್ ಮುಂಬೈದಾಗ ಐತ್ರಿ. ಮುಂಬೈದಾಗ ಎರಡು ಅದಾವ್ರಿ, ಪನ್ವೇಲ್ದಾಗ ಒಂದ, ಗೋರೆಗಾಂವದಾಗ.
ಹಾ, ಒಳ್ಳೇದ್ರಿ ಮಹಾದೇವ್ರ. ಅಂದ್ರೆ ಒಟ್ಟಾರೆ ಈ ಜಾತ್ರೆ ಒಳಗೆ ಭಾಳ ಯಶಸ್ವಿಯಾಗಿ ಮಹಾಪ್ರಸಾದ ವ್ಯವಸ್ಥೆ ಮಾಡಿ ಭಕ್ತರನ್ನ ಸಂತೃಪ್ತಿಗೊಳಿಸಿದ್ರಿ ಅಂದಂಗ ಆತ.
ಹೌದು,
ಭಾಳ ಏನ್ ಅನಿಸ್ತೈತ್ರಿ ನಿಮಗೆ?
ನಮಗೆ ಆನಂದ ಆಗೈತ್ರಿ, ಹೆಚ್ಚು ಉಂಡತ್ರಿ ಮಂದಿ ವರ್ಷದಕ್ಕಿಂತ ರೀ.
ಭಾಳ ಸಂತೋಷ. ಹೌದಲ್ರಿ?
ಹಾ, ವರ್ಷದಕ್ಕಿಂತ ಮಂದಿ ಹೆಚ್ಚು ಉಂಡತ್ರಿ, ಅಕ್ಕಿನೂ ಪ್ರಸಾದನೂ ಹೆಚ್ಚಾಗೈತ್ರಿ.
ಯಜಮಾನ್ರ ನಿಮ್ಮ ಹೆಸ್ರೇನ್ರಿ? ಯಜಮಾನ್ರ ನಿಮ್ಮ ಹೆಸ್ರು?
ನಮ್ಮ ಹೆಸರು ಪರ್ಸಪ್ಪ ನಾಗಪ್ಪ ತೇಲಿ.
ಇದ ಊರ್ರಿ?
ಇದ ಊರು.
ಹಾಂ, ನಿಮ್ದು ಯಜಮಾನ್ರಿ?
ಭೀಮಪ್ಪ ರಾಮಪ್ಪ ಮಂಟೂರು.
ಸರ್ ನಿಮ್ಮದು?
ಸರ್ ಗಿರೀಶ್ ಯಲ್ಗೋನ್ ಅಂತ ಹೇಳ್ರಿ, ಇದ ಹಿಪ್ಪರಗಿ.
ಹಿಪ್ಪರಗಿ ಅವ್ರೇನು ನೀವು? ಹಾಂ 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 ಹಾಂ. ನೀವು ಸರ? ಮೋಸ್ಟ್ಲಿ ಎಲ್ಲರೂ ಭಕ್ತರ ಹಿಪ್ಪರಗಿ ಅವ್ರು ಅದಾರ, ಹೌದಲ್ರಿ?
ಹಾ, ಹೆಚ್ಚು
ಇದ್ದವರೆಲ್ಲ ಹಿಪ್ಪರಗಿ ಅವ್ರ.
ಯಜಮಾನ್ರ ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಸಿದ್ದರಾಮಪ್ಪ ಶಿವರುದ್ರಪ್ಪ ಮುಧೋಳ್ರಿ. ಊರ್ ಇದಾರಿ ಹಿಪ್ಪರಿಗಿನ ರೀ ನಮ್ಮ.
ಹೌದ್ರಿ? ಹಾಂ ಹಾಂ. ನಿಮ್ದು ರೀ?
ಸನ್ಮುಖ ಗುರುಪಾದಪ್ಪ ಬಿಳಿಗಿರಿ.
ಆರತಿ ವ್ಯವಸ್ಥೆ ನಿಮ್ದು ಐತೇನ್ರಿ?
ಹಾಂ
ಹಾಂ. ಮೊದಲು ನೀವು ಅಡಿಗೆದು ಮಾಡ್ತಿದ್ರೇನು?
ಹಾಂ, ಮಾಡ್ತಿದ್ವಿ ನಾವು.
ಈಗ ಪ್ರಮೋಷನ್ ಆಗೈತೇನ್ರಿ?
ಹಾಂ, ಈಗ ಬಿಟ್ಟದ್ರಿ ಒಂದು ವರ್ಷ ಎರಡು ವರ್ಷ ಆತು.
ಮಾದೇವಪ್ಪನವ್ರಿಗೆ ವಹಿಸ್ಕೊಟ್ರಿ?
ಅವ್ರು ನಮ್ಮ ಕೈ ಹಿರಿಯರ್ರಿ.
ಹಾಂ, ಹಿರಿ ಹಿರಿ ಮನುಷ್ಯರ ಅವ್ರು.
ಹಾಂ.
ಅಡ್ಡಿ ಇಲ್ಲ. ನಿಮ್ದು ಯಜಮಾನ್ರ?
ನಮ್ದು ವಾಸುದೇವ್ ದೋಂಡಿಬಾ ಕೊಕ್ಕಳೆ ರೀ.
ಹಾಂ, ಹಿಪ್ಪರಗಿ ಅವ್ರೇನು?
ಹಾಂ, ಏನು ನಾವು ಇದ್ದಾವೆ.
ಹಾಂ, ಭಕ್ತರ ನೀವು ಮಠದ್ದು?
ಹಾಂ.
ಹಾಂ, ನಿಮ್ದು ಯಜಮಾನ್ರ? ಹಾಂ ಹಾಂ, ಅಡ್ಡಿ ಇಲ್ಲ. ಇದವ್ರಿ? ಹಾಂ ಹಾಂ, ಅಡ್ಡಿ ಇಲ್ಲ, ಒಳ್ಳೇದ್ರಿ. ನಾ ಏನು ಇದು ಈ ಕಡೆ ಏನು ಕರ್ಕೊಂಡಿದ್ರಿ?
ಇದು ದಾಸೋಹ ಮಂದಿರ ರೀ, ಪ್ರಸಾದ ಮಾಡೋದ್ರಿ ಇದು.
ಯಾವ್ದ್ರಿ?
ಇದು ಆಶ್ರಮ ರೀ, ಬರ್ರಿ ನೋಡಕ್ರಿ ಎಲ್ಲ.
ಹಾಂ, ಒಳ್ಳೇದು, ನಡ್ರಿಲ್ಲ ತೋರ್ಸಿ ನಡ್ರಿ. ದಾಸೋಹ ನಿಲಯ ಏನ್ರಿ ಅದು? ಹಾಂ ಹಾಂ.
ಹಿಂಗ ಬರ್ರಿ ಸರ್, ಇದೆಲ್ಲ ಮ- ಇದು ದಾಸೋಹ ರೀ, ಇದು ಎಲ್ಲ ಪ್ರಸಾದ ಮಾಡೋದ್ರಿ.
ಹ್ಞೂ, ಹೌದಲ್ರಿ?
ಇದು
ಇವನು ಮಾದೇವನ ರೀ, ಈ ಟೊಮೆಟೊ ಕೂಡ ಎಲ್ಲ ಎಲ್ಲ ಹೆಂಗ್ ಭಕ್ತರೆಲ್ಲ ತಂದು ಕೊಡ್ತಾರನ್ರಿ?
ಓರಿ. ಹಾ, ಭಕ್ತರ ರೀ.
ಹಾಂ ಹಾಂ ಹಾಂ
ಬದ್ನಿಕಾಯಿ, ಟೊಮೆಟೊ ರೀ, ಮೆಣಸಿನಕಾಯಿ ರೀ, ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ, ಅಲ್ಲ ರೀ, ಎಲ್ಲಾ ಭಕ್ತರದಿಂದ ಬರ್ತೈತಿ ನೋಡ್ರಿ.
ಹಾಂ ಹಾಂ. ಹೊಟ್ಟೆ ಎಲ್ಲ ಭಕ್ತರ. ಹಾಂ ಹಾಂ
ಈ ದೇವರು ಮಾಧವಾನಂದ ಪ್ರಭುಜಿ ಅವ್ರ ಗದ್ದಿಗಿರಿ, ಮಾಧವಾನಂದ ಪ್ರಭುಜಿ ಅವ್ರ ಗದ್ದಿಗಿರಿ ಆಶ್ರಮದಾಗ ಯಾವತ್ತು ಅವ್ರದ್ದು ಫೋಟೋ ಇರ್ತೈತ್ರಿ.
ಹಾಂ. ಹೌದಲ್ರಿ?
ಮತ್ತೆ ಇದೆಲ್ಲ ಕುಂಬಳಕಾಯಿ ಕೊಟ್ಟು ಭಕ್ತರ ನೋಡ್ರಿ.
ಒಳಗೆ ಬರ್ತಾರೆ ಸರ್. ಈ ಕುಂಬಳಕಾಯಿ ಎಲ್ಲ ಭಕ್ತರ ಕೊಟ್ಟಾರ ನೋಡಿ ಅವ್ನು.
ಹಾಂ, ಭಕ್ತ ಕೊಟ್ಟದಲ್ರಿ.
ಹಾ, ಆ ಕಡೆ ಐತಿ ನೋಡಿ.
ಹಾಂ ಅಮ್ಮಾರಿ, ನೀವು ಯಾವ್ರವ್ರಿ? ಜತ್ ತಾಲೂಕ್ನವ್ರು. ಹಾಂ, ಮಹಾರಾಷ್ಟ್ರ ಆಗ್ತದ.
ಮಹಾರಾಷ್ಟ್ರ.
ಹಾಂ ಹಾಂ ಹಾಂ, ಹೌದನ್ರಿ.
ಸೋನ್ಯಾಳ ಸೋನ್ಯಾಳ
ನಿಮ್ಮ ಹೆಸರೇನ್ರಿ ಅಮ್ಮಾರಿ? ಅವಕ್ಕ. ಜತ್ದವ್ರು ನೀವು. ಈ ಮಠದ ಭಕ್ತರ ನೀವು?
ಸೋಲಿಂಗಪ್ಪ ಮಹಾರಾಜರ ಮಗಳರಿಕಿ ಖಾಸ್ ಮಗಳ.
ಹೌದನ್ರಿ. ಹಾಂ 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 ಹಾಂ.
ಗಿರ್ಮಲ್ಲಪ್ಪ ಮಹಾರಾಜರ ಮನ್ತಂದವ್ರು
ಗಿರ್ಮಲಪ್ಪ ಮಹಾರಾಜ್ರವ್ರ
ಅಂಶಿಕರು
ಹೌದು.
ಓಶಿಕ.
ಓ, ನಿಮ್ಮ ಮುತ್ತೆ ಆಗ್ಬೇಕ್ರ ಅವ್ರು.
ಹ್ಮ್
ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ.
ಈ ಕಡೆ
ಆದ್ರೆ ಆ ನಾ ನೀವು ಭಕ್ತನಾತಿಂದ ಬಂದಿರಿ ಈಗ, ಹೌದಿಲ್ರಿ? ಭಕ್ತರಾಗಿ ಬಂದ್ರಿ,
ಇಲ್ಲೇ ಇರ್ತಾರ.
ಇಲ್ಲೇ ಸೇವಾ ಮಾಡಕ್ ಬಂದಾರ.
ಇಲ್ಲೇ ಸೇವೆ ಇರ್ತೀರೇನ್ರಿ? ಎಷ್ಟು ವರ್ಷ ಆತ್ರಿ ನೀವು ಇಲ್ಲಿ ಮಾಡಕತ್ತಿ?
ಒಂದು ಇವ್
ಹೌದ್ರಿ, ಭಾಳ ವರ್ಷ ಆತು ಇಲ್ಲೇ ಇದ್ರಿ ನಂಗೆ. ಹಾಂ ಹಾಂ
ಕಡೆ ತಗೋರಿ ಅದನ್ರಿ. ಯಾಕೆ ಸರ್ ಅಲ್ಲಿ ಒಳಗೆ ಬರ್ತೀರ ನಾ?
ಹಾಂ. ಇದೇನು ಅನ್ನಾರೇ ವೀಣಾದೇನು ಮಹತ್ವ ಇದೆ?
ಸರ್, ಇದು ನಮ್ಮ ವೀಣಾ ವೀಣಾ ಅಂದ್ರೆ ಶ್ರೀಮಠದ ಸಂಗಮೇಶ್ವರ ಮಠದ ವೀಣಾ ಸರ್ ಇದು.
ಹಾಂ ಹಾಂ ಹಾಂ,
ಇದನ್ನ ಸುಮಾರು ಎಂಟು ವರ್ಷಗಳ ಕಾಲ ನಾವು ಕೆಳಗಿಡ್ಲಿಲ್ಲ ಯಾವತ್ತೂ ಕೊಳ್ಳ.
ಒಂಬತ್ತನೇ ವರ್ಷ ನಡೆದೈತೆ.
ಹಾ, ಒಂಬತ್ತನೇ ವರ್ಷ ಚಾಲ್ತಿಯಲ್ಲಿತ್ರಿ.
ಹೌದಲ್ರಿ.
ಹಾ, ಯಾವತ್ತೂ ಇದನ್ನ ಕೊಳ್ಳಾಕ ಹಗಲು ರಾತ್ರಿ ಒಬ್ಬರ ಒಬ್ರು ಅಗಣ ಒಬ್ರು ಒಬ್ರು ಅಗಣ ಒಬ್ರು ಅದನ್ನ ಕೆಳಗಿಟ್ಟಿಲ್ರಿ.
ಒಟ್ಟು ಅದನ್ನ ಕೆಳಗಿಡಂಗಿಲ್ಲ ರೀ,
ಎಂಟು ಸುಮಾರು ಎಂಟು ಒಂಬತ್ತನೇ ವರ್ಷ ಸ್ಟಾರ್ಟ್ ಆಯ್ತು ಸರ್ ಈಗ.
ಸರ್ಕ್ಯುಲೇಟ್ ಮಾಡ್ಕೋತಾನೆ ಇರೋದ್ರ ಅದನ್ನ.
ಹಾ ಹೌದು ಸರ್.
ಅಂದ್ರೆ ಕೆಳಗೆ ಕೆಳಗಿಡಂಗಿಲ್ಲ ಅದನ್ನ.
ಇವ್ ಇಲ್ರಿ, ಈ ಅಜ್ಜಿಯವ್ರಾಗನ ಮತ್ತೊಬ್ರು ಈ ಮಗದವ್ರು ಹಂಗೆ ಕಂಟಿನ್ಯೂಸ್ ಹಗಲು ರಾತ್ರಿ ಇಪ್ಪತ್ನಾಲ್ಕು ತಾಸು ಅದು ಕೊಳ್ಳಾಗ ಇರುತ್ತೆ ಸರ್.
ಹಾಂ ಹಾಂ ಹಾಂ,
ಇದೊಂದು ಶ್ರೀಮಠದ್ದು ಒಂದು ಹಾ ವಿಶೇಷ ಸರ್.
ವಿಶೇಷತೆ ಅದು. ಹಾ, ಹಿಂಗ ಇದಕ್ಕೂ ಒಂದು ಹೆಂಗ ಇರ್ತೈತಲ್ರಿ ಸಂತ, ಇದಕ್ಕೆ ನಾವು ಬಿಟ್ಟು ಬಂದು ಒಂದು ಇವು ಹೋಗಿರ್ತಾರಲ್ರಿ.
ಹಾ
ಹಾಂ,
ಆಳಂಬಿ ಒಳಗೈತಿ,
ಹಾ
ಹಾ ಹಾ ಹಾ ಹಾ ಹಾ ಹಾ ಹಾ
ಆಳಂಬಿ ಒಳಗ ಹುಬ್ಬಳ್ಳಿ ಸಿದ್ದಾರೂಢ ಮಠದಾಗ ಇದು ಮೂರೇ ಜಾಗ.
ಈಗ ಹಾ ಈಗ ಈ ನಮ್ಮಲ್ಲಿ ಇದು ಸ್ಟಾರ್ಟ್ ಆಗಿ ಸರ್ ಸುಮಾರು ಎಂಟು ವರ್ಷ ಮುಗಿದು ಒಂಬತ್ತನೇ ವರ್ಷ ಪ್ರಾರಂಭ ಆಯ್ತು ಸರ್.
ಹಾ ಹಾ, ಹೌದಲ್ರಿ. ಇಲ್ಲಿ ಸ್ಟಾರ್ಟ್ ಆಗಿದೆ.
ಹಾ
ಹಾ ಹಾ, ಒಳ್ಳೇದು, thank you.
Okay.
ನಿಮ್ಮ ಹೆಸರು ರೀ?
ನನ್ನ ಹೆಸರು ಗಿರೀಶ್ ಎಲ್ಗೋನ್ ಅಂತ ಸರ್, ಶ್ರೀಮಠದ ಭಕ್ತಾದಿಗಳು ಸರ್.
ಹಾಂ, ಇಬ್ಬರಿಗಾರನ್ರಿ.
ಹೌದು ಸರ್.
ಒಳ್ಳೇದು.
ಬರ್ರಿ ಹೆಣ್ಮಕ್ಳು ಬರ್ರಿ ನೀವು. ಹೆಣ್ಮಕ್ಳು ಗಂಡ್ಮಕ್ಳು ಯಾರು ಬರ್ಬೇಡ್ರಿ ಈ ಕಡೆ.
ಹಾಂ ಗ ಹಾಂ ಹಾಂ ಹಾಂ.
ಯಪ್ಪ ಅಡಿಗೆ ಮನೆ ನೋಡಕ್ಕಾರ ಬರ್ರಿ. ಇವ್ರು ಅಡಿಗೆ ಮನೆ ಹೆಣ್ಮಕ್ಳು ಎಲ್ಲ ರೀ. ಬರ್ರಿ ಬರ್ರಿ ಹಂಗ. ಇಲ್ಲಿ ಎಲ್ಲ ಅಡಿಗೆ ಮಾಡ್ತಾರೆ ನೋಡ್ರಿ.
ಓ, ಮಠದ್ದನ್ರಿ ಇದೆಲ್ಲ?
ಮಳ್ಳ ಮಟ್ಟದ್ರಿ ಅಡಿಗೆ ಮನೆ ಇವೆಲ್ಲ.
ಹಾಂ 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 ಹಾಂ.
ಇವು ಒಲಿಗೆ ರೀ, ಇವು ದೊಡ್ಡ ದೊಡ್ಡ ಒಲಿ ಮಾಡ್ತೀವ್ರಿ ಇಲ್ಲೇ.
ಹ್ಞೂ, ಎಲ್ಲ ಕಟ್ಗೆ ಮೇಲೆ ಮಾಡ್ತೀರೇನ್ರಿ?
ಹಾಂ, ಕಟ್ಟಿಗೆ ರೀ, ಗ್ಯಾಸ್ ರೀ, ಇಲ್ಲೆಲ್ಲ ಕಟ್ಟಿಗೆ ಮೇಲೆ ಮಾಡ್ತಾರೆ ನೋಡ್ರಿ.
ಹಾಂ ಹಾಂ ಹಾಂ.
ಬರ್ರಿ.
ಓ ಹೋ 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 ಅಡ್ಡಿ ಅಡ್ಡಿ.
ಇದೆಲ್ಲ ಮಹತ್ವದ ದಿನಸ ನೋಡಿ. ಬರ್ರಿ ಹೆಣ್ಮಕ್ಳ.
ಇದೆಲ್ಲ ಅಡಿಗೆ ಏನ್ರಿ? ಅಡಿಗೆ ಸೆಕ್ಷನ್ ಏನ್ರಿ ಇದು? ಈಗ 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 ಈ ಜಾತ್ರೆ ಮುಗೀತ್ರಿ. ಈಗ ಭಕ್ತರಿಗೆ ಅದು ಈಗೂ ಹಾಂ ಡೈಲಿ ಇರೋದೈತಲ್ರಿ? ಹಾಂ ಹಾಂ ಹಾಂ. ನಿಮ್ಮ ಹೆಸ್ರೇನ್ರಿ ಅಕ್ಕ ರೀ? ಯಾವ್ರು ನಿಮ್ಮದ್ರಿ? ಹುಬ್ಬಳ್ಳಿ ಅಂದ್ರೆ. ಹಾಂ ಹಾಂ. ಎಷ್ಟು ವರ್ಷದ ಭಕ್ತರು ಇಲ್ರಿ? ಹೌದಲ್ರಿ? ಅಡ್ಡಿ ಇಲ್ಲ ಅಡ್ಡಿ ಇಲ್ಲ ಅಡ್ಡಿ ಇಲ್ಲ ಅಡ್ಡಿ ಇಲ್ಲ. ನಿಮ್ದ್ರ ಅಕ್ಕ ರೀ? ಯಾವ್ರಿ? ಸುಳ್ಳ ಇಲ್ಲ ಮುದೋಳ ತಾಲೂಕನ್ರಿ?
ಸೊನ್ಯಾಳ ಸೊನ್ಯಾಳ ಜತ್ತಿ ತಾಲೂಕು.
ಓ, ಆ ಭಕ್ತರು ಆ ಕಡೆಯಿಂದ ಭಾಳ ಐತೇನ್ರಿ?
ಮಹಾರಾಷ್ಟ್ರದಾಗ ಭಾಳ ಐತ್ರಿ.
ಓ ಹೋ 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 ಅಡ್ಡಿ ಇಲ್ಲ. ದಿನನಿತ್ಯ ಭಕ್ತರಿಗೆಲ್ಲ ಈಗ ಇದು ಭಕ್ತರಿಗೆಲ್ಲ ಇದನ್ನ ಮಾಡ್ತಿರ್ತಿರಲ್ಲ?
ಇಲ್ಲಿ ನೀಡೋದ್ರಿ ಮಂದಿ ಬಂದವ್ರು.
ಹಾಂ. ಓ, ಸೆಲ್ಫ್ ಸರ್ವಿಸ್ ಏನ್ರಿ ಅದು?
ಹ್ಞೂ ಸರಿ ಸರ್.
ಹಾಂ, ಸೆಲ್ಫ್ ಸರ್ವಿಸ್.
ಸೆಲ್ಫ್ ಸರ್ವಿಸ್ ಇಟ್ಟಾರೇನ್ರಿ ಅಕ್ಕ? ಹಾಂ ಹಾಂ ಹಾಂ. ನಿಮ್ಮ ಹೆಸ್ರು ಏನ್ರಿ ಅಕ್ಕ ರೀ?
ಮಾದೇವಿ.
ಯಾವ್ರಿ?
ಹಾಂ, ಇಲ್ಲೇ ಮಠದಾಗ ಕೊಟ್ಟಾರ.
ಹಿಪ್ರಿಗೆ ಅವ್ರೇನ್ರಿ?
ಹಿಪ್ರಿ. ಹ್ಞೂ,
ಹಾಂ ಹಾಂ ಹಾಂ. ಈ ಮಠ ಮಠದ ಭಕ್ತರ.
ಈ ಕಡೆ ಒಬ್ರಿಗೊಬ್ರು ಕಾಣಂಗೆ ನಿಂದ್ರಿ,
ಹಾಂ ಹಾಂ ಅಡ್ಡಿ ಇಲ್ಲ.
ಮಠದ ಸೊಸಿನ.
ಹೌದೇನ್ರಿ? ಹಾಂ, ಅಡ್ಡಿ ಇಲ್ಲ, ಭಾಳ ಸಂತೋಷ.
ಅಲ್ಲಿ ನಡು ನಿಂದ್ರ.
ಹಾಂ ಹಾಂ.
ಬೈಲಹೊಂಗಲ ತಾಲೂಕು ರೀ, ದಡ ತವ್ರ ಮನೆ.
ದೊಡ್ಡವಾಡ.
ಹ್ಞೂ, ತವ್ರ ಮನೆ.
ಹಾಂ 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 ಹಾಂ. ಕರೆಕ್ಟ್ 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 ಕರೆಕ್ಟ್. ನಿಮ್ದ್ರಮ್ಮ ರೀ?
ಇದು.
ನಿಮ್ಮ ಹೆಸ್ ನಿಮ್ಮ ಹೆಸರೇನು ರೀ?
ನನ್ನ ಹೆಸರು ಮಹಾನಂದ.
ಮಹಾನಂದ ಅವರು. ಹಾಂ.
ಸಂಗಪ್ಪನ ಮರಿಮೊಮ್ಮಗಳ್ರಿ,
ಓ ಹಾಂ ಹಾಂ ಹಾಂ. ಸಂಗಮೇಶ್ವರ ಮಹಾರಾಜರ ಮರ್ಮಮಗಳು.
ಮಗನ ಮೊಮ್ಮಗಳ್ರಿ.
ಹಾಂ, ಇರಲಿ ಇರಲಿ ಇರಲಿ, ಭಾಳ ಸಂತೋಷ. ಇಲ್ಲೇ ಇರ್ತೀರೇನ್ರಿ? ಹಾಂ ಹಾಂ. ನಿಮ್ಮ ಹೆಸರೇನ್ರಮ್ಮ ರೀ?
ಓರಿ, ನನ್ನ ಹೆಸರು ಭಾಗಿರಥಿ ಐತಿ.
ನಿಮ್ಮ ಹೆಸರೇನು ರೀ? ಹೌದ್ರಿ? ಯಾವ್ರವ್ರು?
ನಾವು ಹಿಂಚಗೇರಿ ಅವ್ರಿ.
ಹೌದ್ರಿ?
ಹ್ಞೂ, ಇಲ್ಲೇ ಇರ್ತೀವಿ ಒಟ್ಟು ಗುಡ್ಯಾಗ.
ಹಾಂ, ಅಡ್ಡಿ ಇಲ್ಲ ಅಡ್ಡಿ ಇಲ್ಲ. ಇಲ್ಲೇ. ಹಾಂ ಹಾಂ
ಆದ್ರೆ ನಮ್ಮ ತಳ ಇದ್ದದ್ದು ಹಿಂಚಗೇರಿ.
ಹಾಂ. ಒಳ್ಳೆ. ನಿಮ್ದು ಅಕ್ಕ ರೀ?
ನಾವ್ ಇಲ್ಲವ್ರ ವಿನಾ ಸೇವಾಕ್
ಯಾರು?
ವಿನಾ ಸೇವಾಕ್ ಬರ್ತೇನ್ರಿ ಇಲ್ಲೇ.
ವೀಣಾ ಸೇವಕರು ಬರ್ತೀರ ಇಲ್ಲೇ ಅವ್ರನ್ನ?
ಹಾ, ಇಲ್ಲ.
ಹಿಪ್ಪರಗಿ ಅವ್ರು ನೀವು?
ಹ್ಞೂ.
ಹಾಂ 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 ಹಾಂ. ನೀವು ಹಿಪ್ಪರಗಿ ಅವ್ರೇನ್ರಿ? ಹಾಂ, ಒಳ್ಳೇದು. ಧನ್ಯವಾದಗಳು ಅಕ್ಕರಿ. ನಮಸ್ಕಾರ ಅಣ್ಣ. ಇವ್ರು ಯಾರ್ರಿ?
ಹೆಂಗೆ ಅಡಿಗೆ ಮಾಡ್ತಾರೆ
ಓ, ಮಹಾಪ್ರಸಾದ ತಯಾರಿ ಒಳಗೆ ಇವ್ರದ್ದು
ಮಹಾಪ್ರಸಾದ್ ತಯಾರು ಮಾಡೋದು
ಹಾಂ,
ಸಿದ್ಧಸ್ಥರದಾರ.
ಎಲ್ಲ
ಮಹಾಪ್ರಸಾದ ರೀ, ಮಹಾಪ್ರಸಾದ.
ಹಾಂ ಹಾಂ. ಅಮ್ಮ, ನಿಮ್ಮ ಹೆಸರು ರೀ?
ನಿಮ್ಮ ಹೆಸರು ಹೇಳಿ.
ಸಂಘವ್ರಿ.
ಸಂಘವನ್ರಿ?
ಹಾಂ, ಸಂಘವ ರೀ.
ಎಷ್ಟು ವರ್ಷದಿಂದ ಈ ಮಠಕ್ಕೆ ನಡ್ಕೊಳತ್?
ನಲ್ವತ್ತೈದು ವರ್ಷ ಆತು ರೀ.
ಹೌದ್ರಿ?
ನಲ್ವತ್ತೈದು ವರ್ಷ ಆತು, ಐದು ವರ್ಷ ಆತು ರೀ.
ಒಂದು ನಲವತ್ತೈದು ವರ್ಷದಿಂದ ಅದಿರ ಅಂದಂಗೆ ಆತ ಈ ಮಠಕ್ಕೆ ನಡ್ಕೊಳತ್ತೀರ ಅಂದಂಗೆ ಆತ.
ಹಾಂ ರೀ, ಹಾಂ, ನಾಲ್ಕು ನಮ್ದು ಕುದ್ದೂರು ತ್ಯಾವ್ರೇಟ್ ರೀ.
ನಿಮ್ದು ಯಾವ್ರಿ? ಹಾಂ,
ತ್ಯಾವ್ರೇಟಿ ಅಂದ್ರೆ ನಾವು ಇಲ್ಲಿ ಬಂದದ್ದು.
ಇಬ್ಬರಿಗೆ ಇಲ್ಲೇ ಬಂದಿರಿ.
ಹ್ಞೂ, ನಾವು ಹಾಂ ಇಲ್ಲೇ ಇದ್ದೀವಿ ನಾವು.
ನಲವತ್ತೈದು ವರ್ಷದ ಇಲ್ಲೇ ಅದಿರಿ? ಒಳ್ಳೆ ಅಡ್ಡಿ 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 ಅಡ್ಡಿ. ಹಾಂ, ಆಮೇಲೆ ಅವ್ರು ಕೊಡ್ರಿ. ಹ್ಞೂ, ಅದನ್ನ ಅದನ್ನ ಕೊಡ್ರಿ. ಅದು ಅಮ್ಮ, ನಿಮ್ಮ ಹೆಸರು ರೀ?
ಪುಷ್ಪ ರೀ. ಪುಷ್ಪ ರೀ.
ಹಾಂ, ಪುಷ್ಪ. ನಿಮ್ದು ಯಾವ್ರಿ?
ಮೂಳು ಕೊಡ್ರಿ.
ಮುಗುಳ್ಕೊಡೇನ್ರಿ?
ಹ್ಞೂ.
ಎಷ್ಟು ವರ್ಷದಿಂದ ಇಲ್ಲಿದ್ರಿ ಮಠದಾಗ?
ನಾವು ಹತ್ತು ಹನ್ನೆರಡು ವರ್ಷ ಆತ್ರಲ್ಲ.
ಒಂದು ಹನ್ನೆರಡು ವರ್ಷ ಆತ್ರಿ.
ಹ್ಞೂ.
ಹಾಂ, ಇಲ್ಲಿ ಏನು ನೋಡ್ಕೋತೀರಿ ನೀವು?
ನಾವು ಊಟಕ್ಕೆ ಕೊಡ್ತೀವಿ ರೀ.
ಹಾಂ, ಅಂದ್ರೆ ಮಹಾಪ್ರಸಾದ ವ್ಯವಸ್ಥೆ ಎಲ್ಲ ತೇ ಮಾಡ್ಕೋತೀರಿ ಅಂದಂಗೆ.
ಹ್ಞೂ ಹ್ಞೂ.
ಹಾಂ, ಒಳ್ಳೇದ್ರಮ್ಮ. ಈ ಅಮ್ಮ ಕೊಡ್ರಿ. ಅಮ್ಮ, ನಿಮ್ಮ ಹೆಸರು ರೀ?
ನನ್ನ ಹೆಸರು ಕಾಶಿಬಾಯಿ ರೀ.
ಕಾಶಿಬಾಯಿ.
ಹ್ಞೂ,
ಕಾ ಕಾಶವ್ರ ಕಾಶಿಬಾಯಿ ರೀ?
ಕಾಶಿಬಾಯಿ ರೀ.
ಹಾಂ, ಕರೆಕ್ಟ್. ನಿಮ್ದು ಯಾವ್ರಿ?
ನಾವು ಸಾವಳಿಗೆವ್ರಿ.
ಇಲ್ಲಿ ಸಾವಳಗಿ ಅವ್ರಿ.
ಅಜ್ಜನ ಊರೈಕ್ರಿ ನಾ.
ಓ, ಸಂಗಮೇಶ್ವರ್, ಸಂಗಮೇಶ್ವರ್ ಅವರು.
ಸಂಗಪ್ಪ. ಹ್ಞೂ, ಸಂಗಪ್ಪ ಅಜ್ಜನ.
ಹಾಂ, ಮಹಾರಾಜರ. ಹಾಂ, ಸಂಗೈ ಮಹಾರಾಜರು ಸಂಗುಳ ಸಾವಳಗಿ ಅವ್ರನ್ರಿ?
ಹ್ಞೂ, ಸಂಗಪ್ಪ ಅಜ್ಜನ ಊರೈಕ್ ನನ್ನದು.
ಹೌದನ್ರಿ?
ಹಾಂ, ನಾ ಒಂದು ಹತ್ತು ಹದಿಮೂರು ವರ್ಷ ಆತು ಇಲ್ಲೇ ಅದನಿಪ್ಪ.
ಎಷ್ಟು ವರ್ಷದಿಂದ ಇದ್ರಿ? ಹೌದ್ರಿ?
ಹ್ಞೂ, ನಾನು ಭಕ್ತಿದಿಂದ ಸೇವೆ ಮಾಡಕ್ಕೆ ಬಂದನಿಯಪ್ಪ.
ಹಾಂ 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 ಹಾಂ
ನನ್ಗೆ ಆರಾಮ ಅನ್ಸತಿ, ನಾ ಇಲ್ಲೇ ಅದನು.
ಹಾಂ, ಒಳ್ಳೇದು ಒಳ್ಳೇದು, ಭಾಳ ಸಂತೋಷ. ಹಾಂ, ಏ ಅವ್ರಿಗೆ ಕೊಡ್ರಿ.
ಏನು ಏನು ಹೇಳೋದು?
ನಿಮ್ಮ ಹೆಸರು?
ಮಾದೇವಿ ರೀ.
ಹಾಂ, ನಿಮ್ದು ಯಾವ್ರಿ?
ದಡವಾಡ್ರಿ ತವ್ರ ಮನೆ.
ಹಾಂ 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 ಎಷ್ಟು ವರ್ಷದಿಂದ ಇದ್ದೀರ ಅಕ್ಕಾರ ಇಲ್ಲಿ?
ಕೊಟ್ಟದ್ದು ಮಠದಾಗ ರೀ, ಇಂಚಗೇರಿ ಮಠದಾಗ. ನಮ್ಮದು ಎಷ್ಟು, ನಲ್ವತ್ತು ನಲ್ವತ್ತೈದು ವರ್ಷ.
ನಲವತ್ತೈದು ವರ್ಷದಿಂದ ಇದ್ದೀರಿ?
ಕೊಟ್ಟದ್ರಿ. ಹ್ಞೂ, ಮದ್ವೆ ಆದದ್ದು ರೀ.
ಹಾಂ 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 ಈ ಮಠದಾಗ ಅದಿರಿ ಒಟ್ಟ ನೀವು?
ಹ್ಞೂ, ಮಠದಾಗ ಅದಾವ.
ಹಾಂ ಹಾಂ. ನಿಮ್ಮ ಹೆಸರು ಮರಿ?
ಕಸ್ತೂರಿ ರೀ.
ಹಾಂ, ಕಸ್ತೂರಿ ಅವ್ರೇನ್ರಿ?
ಹ್ಞೂ ರೀ.
ಎಷ್ಟು ವರ್ಷದಿಂದ ಮಾಡತ್ತೀರಿ ಇಲ್ಲಿ?
ನಾವು ಒಂದು ಐದು ವರ್ಷ ಆತು ರೀ.
ಹೌದ್ರಿ? ಹಾಂ, ಏನು ಕೆಲಸ ರೀ ಇಲ್ಲಿ?
ಹ್ಞೂ ರೀ.
ಮಾ ವ್ಯವಸ್ಥೆ ಮಾಡ್ತೀರಿ ನಂಗೆ ಅದು ಹೆಂಗೆ ಅನಿಸ್ತತ್ರಿ?
ಹ್ಞೂ, ಇಲ್ಲ, ಆರಾಮೈತೆ ರೀ ನಾವು.
ಆರಾಮದ್ರಲ್ರಿ?
ಹ್ಞೂ.
ಭಾಳ ಸಂತೋಷ. ನಿಮ್ಮ ಹೆಸರು ರೀ?
ಐಶ್ವರ್ಯ.
ಐಶ್ವರ್ಯ ಏನ್ರಿ?
ಹ್ಮ್.
ಯಾವ್ರಿ ನಿಮ್ದು ರೀ?
ನಮ್ದ ಗಿರೀಶ್ ಫಾರ್ಮ್.
ಎಲ್ರಿ?
ಗಿರೀಶ್ ಫಾರ್ಮ್.
ಹಾಂ ಗಿ ಹಾಂ ಗಿರೀಶ್ ಫಾರ್ಮರ್.
ಹ್ಮ್.
ಗಿರೀಶ್ ಫಾರ್ಮ್.
ಮಠ ಮಠದ ಒಂದು ಹೊಲ ಐತ್ರಿ ಅದ.
ಹಾಂ ಹಾಂ ಹಾಂ
ಅದನ್ನ ಈ ಗುರುಗಳ ಅಲ್ಲಿ ಹೊಲ ಮಾಡ್ಯಾರ್ರಿ.
ಹಾಂ ಹೌದನ್ರಿ?
ತಂದೆ ತಾಯಿನ ಇಟ್ಟಾರ್ರಿ.
ಹಾಂ ಹಾಂ
ತಂದೆ ತಾಯಿನ ಮದ್ವಿ ಮಾಡಿದ್ದು ಗುರುಗಳ ರೀ.
ಹಾಂ ಹಾಂ ಅಂದ್ರೆ ಮಠ ಮಠದ ಸ್ವತ್ತದಿರಿ ಅಂದಂಗೆ ಆತ್ ನೀವು.
ನಮ್ಮನ್ನ ಮದ್ವಿ ಮಾಡಿದ್ದು ಗುರುಗಳ ರೀ. ಮಠದ ಒಳಗ ಅದೇವ್ರಿ. ಮಠದ ಮಹಾರಾಜರ ಸೇವೆ ಮಾಡ್ಕೋತ ನಾವ್ ಅದೇವ್ರಿ.
ಹಾಂ, ಆರಾಮದ್ರಿ?
ಮಸ್ತ್ ಆರಾಮದೇವಿ.
ಹಾಂ, ಒಳ್ಳೆ. ಏನು ಅನಿಸತ್ರಿ ನಿಮ್ಗೆ ಒಟ್ಟ ಸಂಗಯ್ಯಪ್ಪನ ಕ್ಷೇತ್ರ ಒಳಗೆ ಇಲ್ಲಿ ಸೇವಾ ಮಾಡೋದ್ರಿಂದ ಏನು ಅನಿಸ್ತೈತಿ ನಿಮ್ಗೆ?
ಭಕ್ತರು ಹೋಗುದು ಬರುದು ಎಲ್ಲ ಅವರಿಗೆ ವ್ಯವಸ್ಥೆ ಮಾಡುದು, ಮತ್ತು ಅವ್ರು ಬಂದವ್ರು ಹೋಗುದೆಲ್ಲ ಕಾಳಜಿ ಮಾಡುದು, ಈ ತರ ವ್ಯವಸ್ಥೆ ಮಾಡ್ಕೋತ ಇಲ್ಲೇ ಮಹಾರಾಜರ ವ್ಯವಸ್ಥೆ ಮಾಡುದು.
ಹಾಂ ಹಾಂ ಹ್ಞೂ
ಏನಿಲ್ರಿ ಇಲ್ಲಿ ಸಂಗಮೇಶ್ವರ ಮಹತ್ವ ಏನಂದ್ರ ಬೇಡಿದರ್ ಬೇಡಿದನ್ ಕೊಡುವಂತ ಮಹತ್ವ ಐತ್ರಿ ಇಲ್ಲಿ.
ಹಾಂ ಹಾಂ
ಅದಕ್ಕೆ ಪ್ರತಿಯೊಂದ್ ಹೆಣ್ಣಲ್ಲಿ ಪ್ರತಿಯೊಂದ್ ಗಂಡ ಅಲ್ಲಿ ಯಾ ತಮಗ್ ಇಚ್ಛಾ ಇದ್ರ, ತಮ್ಗ ಆಸೆ ಆದ್ರ, ಏನೇ ಬೇಡ್ಕೊಳ್ಳುವಂತ ಕಷ್ಟ ಇದ್ರ ಇಲ್ಲಿ ಬಂದ್ರ ಪರಿಹಾರ ಆಗ್ತೈತೆ ಅನ್ನೋ ನಂಬಿಕೆ ಐತಿ ನಮಗ್.
ಹ್ಞೂ ಹ್ಞೂ
ಆದಷ್ಟು ನೀವು ಎಲ್ಲಾರು ಪ್ರಯತ್ನ ಮಾಡಿ ಈ ಕ್ಷೇತ್ರಕ್ಕೆ ಬರ್ಬೇಕು ಅನ್ನೋದು ನಮ್ಗೆ ವಿನಂತಿ.
ಒಳ್ಳೇದು ಮೇಡಮ್, ಒಳ್ಳೇದು. ಹ್ಞೂ ಅಣ್ಣ, ನಿಮ್ಮ ಹೆಸರು?
ಪರ್ಸಪ್ಪ ನಾಗಪ್ಪ ತೇಲಿ, ಸಾಕಿನ ಹಿಪ್ಪರಗಿ.
ಇಲ್ಲಿ ಅವ್ರೇನು ನೀವು?
ಇಲ್ಲಿ ಅವ್ರ ಮಠದ ಭಕ್ತರು.
ಮಠದ ಭಕ್ತರ? ಈಗೇನು ನಮ್ಗೆ ತೋರ್ಸಕೊಂಡಾಡ್ತೀರಿ?
ಅಲ್ಲಿ ಭವನ್ ತೋರ್ಸಕ್ ಹೊಂಟೇನ್ರಿ.
ಯಾವುದು ಕಲ್ಯಾಣ ಭವನ ಅನ್ರಿ?
ಕಲ್ಯಾಣ ಭವನ್.
ಸಮುದಾಯ ಭವನ್ ರೀ?
ಹ್ಞೂ, ಸಮ್ ಸಮುದಾಯ ಭವನ್ ರೀ.
ಹಾಂ, ನಡ್ರಿ ನೋಡೋಣ ನೋಡ್ರಿ.
ಓಹೋ, ಬಾಗಲ್ದಾಗು ಮಾಧವಾನಂದ ಅವ್ರನ್ನ ಕೆತ್ತಾರೆ ನೋಡ್ರಿ.
ಹ್ಞೂ ರೀ, ಮಾಧವಾನಂದ ಸಂಗಯ್ಯಪ್ಪ ಮಾಧವಾನಂದ
ಇದು ಗಿರ್ಮಿಲೇಶ್ವರ ಮಾರಾತಾರ್ರಿ. ಬರ್ರಿ.
ಇದು ಇದೇನ್ರಿ ಇದು? ಇದೆಲ್ಲ
ಇದು ಊಟದ ಅದ್ರಿ,
ಊಟದ ಭವನ
ಪ್ರಸಾದ ನಿಲಯ ಏನ್ರಿ ಇದು?
ಪ್ರಸಾದ ನಿಲಯ.
ಕೆಳಗ್ ಕೆಳಗಿಂದು ಮ್ಯಾಗಿಂದು ಪ್ರಸಾದ ನಿಲಯ ಏನ್ರಿ ಇದು?
ಹ್ಞೂ ರೀ,
ಹಾ, ಕಲ್ ಕಲ್ಯಾಣ ಮಂಟಪ ಏನ್ರಿ?
ಕಲ್ಯಾಣ ಮಂಟಪ.
ಹ್ಞೂ.
ಹಾ, ನಡ್ರಿಲ್ಲ.
ಇಲ್ಲಿ ಮ್ಯಾಗಿಂದ ನಾಲ್ಕು ಲೈಟ್ ಬಿಡಿ, ಮ್ಯಾಗಿನ ಮ್ಯಾಗ ಹೋಗಿ ಇಲ್ಲಿ ಇಳಿ.
ಹಾ,
ಇದು ಮೊನ್ನೆ ಒಂದು ಮುಗುಳು ಕೊಡ್ಲಕ್ ನಾಲ್ಕು ಸ್ವಲ್ಪ ಸುರಿ.
ಹೌದಲ್ರಿ? ಯಾಕೋ ಲೈಟ್ ಕಮ್ಮಿ ಅನಿಸ್ತರಲ್ಲ.
ಇನ್ನು ದೊಡ್ಡ ಪಂಕ ದೊಡ್ಡ ಫೋಕಸ್ ಹಾಕೋಬೇಕ್ರಿ. ಇನ್ನು ಇದು ಸಮುದಾಯ ಭವನ ರೀ.
ಇದು ಮದ್ವೆ ಕಾರ್ಯಾಲಯ ರೀ.
ಕಲ್ಯಾಣ ಮಂಟಪ ರೀ.
ಹಾಂ, ಕಲ್ಯಾಣ ಮಂಟಪ.
ಹಿಪ್ಪರಿ ಒಳಗೆ ಇದ ದೊಡ್ಡದೇನ್ರಿ?
ಇದು ದೊಡ್ಡದು ರೀ.
ಅದಟ್ಟ ಯಾಕ್ರಿ, ಸಪ್ತಾಹದಾಗ ಪುರಾಣ ಪ್ರವಚನ ಭಜನಾ ಆಟ ಎಲ್ಲ ನಡೀತಾವ್ರಿ ಇಲ್ಲಿ.
ಹಾಂ, ಹೌದಲ್ರಿ, ಇಲ್ಲೆಲ್ಲ ನಡೀತಾವ.
ಎಲ್ಲ ಮಾಡಾಕ್ ನಡಿತೈತ್ರಿ. ಇದು ಭಕ್ತರಿಂದ ಆಗ್ಯದ್ರಿ.
ಹಾಂ ಹಾಂ ಹಾಂ,
ದೊಡ್ಡ ಭವನ ಅಂತ ಹೇಳಿ ಇಲ್ಲ ನಮ್ಮನ್ನು ಮಾಡ್ಕೊಂಡ್ಬಿಟ್ಟಿವ್ರಿ.
ಹ್ಞೂ ಹ್ಞೂ, ಕರೆಕ್ಟ್ ಕರೆಕ್ಟ್.
ಇಲ್ಲಿ ಶಾಲಿ ಕಾರ್ಯಕ್ರಮ ಮತ್ತು ಇದ್ದದ್ದು ಅವು ನಡಿತಾವ್ರಿ. ಮಂದಿ ಊಟಕ್ಕೆ ಆಗೈತಿ, ಎಲ್ಲ ಕಾರ್ಯಕ್ರಮ ಐತಿ, ಎಲ್ಲ ಕಾರ್ಯಕ್ರಮ ನಡಿತಾವ್ರಿ.
ಎಲ್ಲ ಕಾರ್ಯಕ್ರಮ ನಡೆಯಾಕದ ಅನುಕೂಲ ಐತಲ್ರಿ? ದೊಡ್ಡದೈತಲ್ರಿ ಏನ ಇದು? ಹಾಂ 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 ಹಾಂ, ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿ.
ದೊಡ್ಡದೈತಿಲ್ಲ ನಮ್ಮ ಊರಾಗಿಂತ ಯಾವುದಿಲ್ಲ ಅಲ್ಲಿ ಒಟ್ರ ಮಟ್ಟಿಗೆ.
ಹಾಂ ಹಾಂ
ಸರ್, ಇದು ಸಂಗಮೇಶ್ವರ ಗುಡಿ ಮಂಗಲ ಭವನ ಅಂತ ಹೇಳಿ ಕಟ್ಟ್ಯಾರ ಸರ್.
ಹಾಂ ಹಾಂ ಹಾಂ.
ಇದನ್ನು ಎಲ್ಲ ಭಕ್ತರು ಸೇರಿ ಕಟ್ಟ್ಯಾರ ಸರ್. ಯಾವುದೇ ಸರ್ ಯಾವುದೇ ಸರ್ಕಾರಿ ಅಥವಾ ಅರೆ ಸರ್ಕಾರಿ ಯಾವುದೇ ಅನುದಾನ ಬಳಸದಿರೇ ಸ್ವತಃ ಹಿಪ್ಪರಗಿ ಗ್ರಾಮದ್ದು ಅಥವಾ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಭಕ್ತರುಗಳ ಸರ್ವ ಸದಸ್ಯರು ಕೂಡಿ ಇದನ್ನೆಲ್ಲ ಕಟ್ಟ್ಯಾರ ಸರ್.
ಇದು ಗೋ ಇದು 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 ಗೌರ್ಮೆಂಟ್ ಅನುದಾನ ತೊಗೊಂಡಿಲ್ಲ? ಹಾಂ ಹಾಂ
ಇದರಲ್ಲಿ ಕಾರ್ಯಕ್ರಮಗಳ ಭಜನಾ ಕಾರ್ಯಕ್ರಮ ನಡೀತಾವ್ರಿ, ಆಮೇಲೆ ಪ್ರವಚನ, ಇತರೆ ಸಾರ್ವಜನಿಕ ಕಾರ್ಯಕ್ರಮ ನಡೀತಾವ್ರಿ.
ಹ್ಞೂ ಹ್ಞೂ,
ಗ್ರಾಮಸ್ಥರದಾಗ ಹಿಪ್ಪರಿಗ್ಯಾಗ ಅಂದ್ರೆ ದೊಡ್ಡ ಭವನ ಅಂದ್ರೆ ಇದು ನಮ್ಮ ಸಂಗಮೇಶ್ವರ ಗುಡಿ ಭವನನ ಸರ.
ಇದೆ ಅಲ್ರಿ? ಹಾಂ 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 ಹಾಂ,
ಹಿಂಗಾಗಿ ಎಲ್ಲ ಕಾರ್ಯಕ್ರಮಗಳ ಇಲ್ಲೇ ನಡೀತಾವ ಸರ್.
ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ.
ಸರ್, ಇದು ಸಂಗಮೇಶ್ವರ ಮಠದ ಒಂದು ಪುಣ್ಯಕ್ಷೇತ್ರ ಇರೋದ್ರಿಂದ ಎಲ್ಲ ಥರದ ಕಾರ್ಯಕ್ರಮಗಳನ್ನ ನಡ್ಸಕ್ಕೆ ಭಾಳ ಅನುಕೂಲ ಆಗೈತ್ರಿ ಊರಾಗ.
ಹಾಂ ಹಾಂ
ಎಲ್ಲ ಈ ಸಮಾಜದವರೆಲ್ಲ ಕೂಡಿ ಇದನ್ನೊಂದು ದೊಡ್ಡ ದೇವಸ್ಥಾನ ಬೆಳೆಸ್ಯಾರು.
ಹ್ಞೂ,
ಇಲ್ಲಿ ಪ್ರಮುಖವಾಗಿ ಕಾರ್ಯಕ್ರಮಕ್ಕೆ ಮತ್ತು ಎಲ್ಲ ದಾಸೋಹಕ್ಕೆ ಇದು ನಮ್ಮ ಒಂದು ಊರ ಕ್ಷೇತ್ರ ಪ್ರಮುಖ ಆಗೈತೆ ಅಂತ ಹೇಳ್ತೀವಿ ಸರ್.
ಒಳ್ಳೇದು ಒಳ್ಳೇದು ಒಳ್ಳೇದು. ಅಂತೂ ನಿಮ್ಮ ಊರಾಗ ದೊಡ್ಡದೊಂದು ಪ ಹಾಲು ಮಾಡ್ಯಾರಿ, ದೊಡ್ಡ ದೇವಸ್ಥಾನ ಐತಿ, ಆಮೇಲೆ ದೊಡ್ಡ ಹಾಲು ಐತಿ ಅಂದಂಗೆ ಆತ್ರಿ.
ಹಾಂ ರೀ, ಹಾಂ ರೀ.
ಹಾಂ, ಒಳ್ಳೇದ್ರಿ. ಒಳ್ಳೆ ಕಲ್ಯಾಣ ಮಂಟಪದ ಬಗ್ಗೆ ನೀವೆಲ್ಲರೂ ಹಿರಿಯರು ಕೂಡಿ ಮಾಹಿತಿ ಹೇಳಿದ್ರಿ. ಎಲ್ಲ ಮಾಹಿತಿ ಕೊಟ್ಟದಕ್ಕಾಗಿ ನಿಮಗೆ ನಮ್ಮ ಚಾನೆಲ್ ವತಿಯಿಂದ ಧನ್ಯವಾದಗಳನ್ನು ಸಲ್ಲಿಸ್ತೀವಿ ಸರ್.
ಧನ್ಯವಾದಗಳು ಸರ್.
Okay sir. ಮಹಾರಾಜ್ರ, ಯಾರು ರೀ ಇವ್ರಿ?
ರಾಜಾಧಿರಾಜ ಸದ್ಗುರುನಾಥ ಸಂಗಮೇಶ್ವರ ಮಹಾರಾಜ್ ಕಿ ಜೈ.
ಈ ಹಿಪ್ಪರಗಿ ಊರೊಳಗೆ ಸಂಗಮೇಶ್ವರ ಕ್ಷೇತ್ರ ದೊಡ್ಡ ಕ್ಷೇತ್ರ. ಇಲ್ಲಿ ಸಂಗಮೇಶ್ವರ ಮಹಾರಾಜರಂತ ಇದೇ ಊರೊಳಗೆ ದೇವಿಟ್ಟು ಅವ್ರದ್ದು ಇಲ್ಲೇ ಸಮಾಜ, ಇಲ್ಲೇ ದೊಡ್ಡ ಕ್ಷೇತ್ರ ಆಗೈತಿ.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದ್ರೆ ತಕ್ಷಣ ಆಗ್ರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಒಳ್ಳೊಳ್ಳೆ ವಿಡಿಯೋಗಳನ್ನ ನೀವು ಕೂಡ ನೋಡುವಂತಾಗಲಿ ಅನ್ನುವ ನಮ್ಮ ಅಪೇಕ್ಷೆ ಸ್ನೇಹಿತರೆ. ಧನ್ಯವಾದಗಳು.